ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಹುಬ್ಬಳ್ಳಿ ವಿಮಾನ ನಿಲ್ದಾಣದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರಗಳಿಗೆ ಸೇವೆಯನ್ನು ಸಲ್ಲಿಸುವ ದೇಶೀಯ ನಿ ವಿಮಾನ ನಿಲ್ದಾಣವಾಗಿದೆ. ಇದು ಗಾಂಧಿನಗರದಲ್ಲಿದ್ದು ಹುಬ್ಬಳ್ಳಿಯಿಂದ ಎಂಟು ಕಿಲೋಮೀಟರ್ ಮತ್ತು ಧಾರವಾಡದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಇದು ದೇಶದಾದ್ಯಂತ ಹತ್ತು ಸ್ಥಳಗಳಿಗೆ ಸಂಪರ್ಕವನ್ನು ಹೊಂದಿದೆ. ಈ ಹುಬ್ಬಳ್ಳಿ ವಿಮಾನ ನಿಲ್ದಾಣವು ಇತ್ತೀಚೆಗೆ ವಿದ್ಯುತ್ ಉತ್ಪಾದನೆಯ ವಿಷಯದಲ್ಲಿ ಸ್ವ ಅವಲಂಬಿಯಾಗಿದೆ. ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ಮೆಗಾವ್ಯಾಟ್ ನೆಲದ ಮೌಂಟೆಡ್ ಗ್ರಿಡ್ ಸಂಪರ್ಕಿತ ದ್ಯುತಿವಿದ್ಯುಜ್ಜನಕ ಸೌರ ಸ್ಥಾವರದ ಕಾರ್ಯಾರಂಭವಾಗಿದೆ. ಹುಬ್ಬಳ್ಳಿ ವಿಮಾನ ನಿಲ್ದಾಣದ ಹೆಸರು ಹುಬ್ಬಳ್ಳಿ ವಿಮಾನ ನಿಲ್ದಾಣ. ಇದರ ಆಪರೇಟರ್ ಎ ಎ ಐ ಅಂದರೆ ಭಾರತೀಯ ವಿಮಾನ ನಿಲ್ದಾಣಗಳ ಪ್ರಾಧಿಕಾರ. ಇದರ ಪ್ರಾರಂಭವಾದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು. ಹುಬ್ಬಳ್ಳಿ ವಿಮಾನ ನಿಲ್ದಾಣವು ಎರಡು ಟರ್ಮಿನಲ್ಗಳನ್ನು ಹೊಂದಿದೆ. ಹೊಸ ಟರ್ಮಿನಲ್ ಮತ್ತು ಹಳೆಯ ಟರ್ಮಿನಲ್. ಹಳೆಯ ಟರ್ ಟರ್ಮಿನಲ್ ಚಿಕ್ಕದಾಗಿತ್ತು. ಇದು ಮೂರು ಎ ಟಿ ಆರ್ ಎಪ್ಪತ್ತೆರಡು ಗಾತ್ರದ ವಿಮಾನವನ್ನು ಮಾತ್ರ ನಿಭಾಯಿಸುತ್ತಿತ್ತು. ಹೊಸ ಟರ್ಮಿನಲ್ ಮೂರು ಸಾವಿರದ ಆರುನೂರು ಚದರ ಮೀಟರ್ ಹರಡಿದೆ ಮತ್ತು ಇದು ಕೇಂದ್ರೀಯ ಹವಾನಿಯಂತ್ರಿತವಾಗಿದೆ. ಪ್ರಯಾಣಿಕರು ಪ್ರಯಾಣಿಸುವ ಸಮಯದಲ್ಲಿ ಎಲ್ಲ ಸೌಕರ್ಯವನ್ನು ಇದು ನೀಡುತ್ತದೆ. ಹುಬ್ಬಳ್ಳಿ ವಿಮಾನ ನಿಲ್ದಾಣದ ನಿಲ್ದಾಣದಲ್ಲಿ C C T V, check in counter, baggage scanner, H V A C, ಅಗ್ನಿಶಾಮಕ ಎಚ್ಚರಿಕೆಗಳು, ಸಾರ್ವಜನಿಕ ವಿಳಾಸ ವ್ಯವಸ್ಥೆ, ಕಾರ್ ಪಾರ್ಕಿಂಗ್, ಎಲಿವೇಟರ್ಗಳನ್ನು ಇದು ಒಳಗೊಂಡಿದೆ. ಟರ್ಮಿನಲ್ ಅನ್ನು ಪರಿಸರ ಸ್ನೇಹಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ಶಕ್ತಿಯನ್ನು ಉಳಿಸಲು ಸ್ಕೈಲೈಟ್ ಸಿಸ್ಟಮ್ ಮತ್ತು ಡಬಲ್ ಇನ್ಸುಲೇಟೆಡ್ ರೂಫಿಂಗ್ ಸಿಸ್ಟಮನ್ನು ಇಲ್ಲಿ ಬಳಸ್ ಬಳಕೆ ಮಾಡಲಾಗಿದೆ. ಇನ್ನು ಹುಬ್ಬಳ್ಳಿ ವಿಮಾನ ನಿಲ್ದಾಣದ ರನ್ವೇ ಇದನ್ನು ಟ್ವೆಂಟಿ ಸಿಕ್ಸ್ ಬಾರ್ ಏಟ್ ಎಂದು ಕರೆಯಲಾಗುತ್ತದೆ. ಇದು ಎರಡು ಸಾವಿರದ ಆರುನೂರರಿಂದ ನಲವತ್ತೈದು ಮೀಟರ್ ಉದ್ದವನ್ನು ಹೊಂದಿದೆ. ಈ ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಉತ್ಪಾದಿಸುವ ಸೌರಶಕ್ತಿಯನ್ನು ಕರ್ನಾಟಕದ ವಿದ್ಯುತ್ ಪ್ರಸರಣ ನಿಗಮದ ಗ್ರಿಡ್ಗೆ ಪೂರೈಸಲಾಗುತ್ತದೆ. ಇದು ಗುಲ್ಬರ್ಗಾ, ಮೈಸೂರು, ಬೆಂಗಳೂರು ಎಚ್ ಎ ಎಲ್ ವಿಮಾನ ನಿಲ್ದಾಣ ಸೇರಿದಂತೆ ಇತರ ವಿಮಾನ ನಿಲ್ದಾಣಗಳಿಗೆ ಹೋಗುತ್ತಿದೆ. ರನ್ವೇ ದಕ್ಷಿಣದಲ್ಲಿ ಮೂವತ್ತೆಂಟು ಎಕರೆ ಭೂಮಿಯಲ್ಲಿ ಸೌರ ಸ್ಥಾವರವಿದೆ. ಇಪ್ಪತ್ನಾಲ್ಕು ಎಕರೆಯಲ್ಲಿ ನಾನೂರಕ್ಕೂ ಹೆಚ್ಚು ಸೌರ ಫಲಕಗಳಿವೆ. ಉಳಿದ ಭಾಗವನ್ನು ಟ್ರಾನ್ಸ್ಪೋರ್ಟ್ ಮತ್ತು ಕೊಠಡಿಗಳಿಗೆ ಬಳಕೆಯನ್ನು ಮಾಡಲಾಗಿದೆ. ಈ ಸೌರ ಸ್ಥಾವರ ವಾರ್ಷಿಕವಾಗಿ ಸುಮಾರು ನೂರ ನಲವತ್ತು ಯೂನಿಟ್ಗಳನ್ನು ಉತ್ಪಾದನೆಯನ್ನು ಮಾಡುತ್ತದೆ. ಇನ್ನು ಹುಬ್ಬಳ್ಳಿ ವಿಮಾನ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸುವ ಕಾಮಗಾರಿಯು ವೇಗವಾಗಿ ನಡೆಯುತ್ತಿದ್ದು, ವಿಮಾನ ನಿಲ್ದಾಣದ ಪ್ರದೇಶದಲ್ಲಿರುವ ನೀರು ಸರಬರಾಜು ಮತ್ತು ಕೊಳವೆ ಮಾರ್ಗ, ವಿದ್ಯುತ್ ಕಂಬಗಳ ಸ್ಥಳಾಂತರ ಕಾರ್ಯವು ಪ್ರಗತಿಯಲ್ಲಿದೆ.